ಆಮ್ ಆದ್ಮಿ ಪಕ್ಷದ ಭ್ರಷ್ಟಾಚಾರವನ್ನ ವಿರೋಧಿಸಿ ದೆಹಲಿ ಜನತೆ ಬಿಜೆಪಿ ಪಕ್ಷಕ್ಕೆ ಅಧಿಕಾರವನ್ನ ಕೊಟ್ಟಿದ್ದಾರೆ. ದೊಡ್ಡನಗೌಡ ಪಾಟೀಲ್. ಅರವಿಂದ್ ಕೇಜ್ರಿವಾಲ್ ಅವರು ಭ್ರಷ್ಟಾಚಾರವನ್ನ ಮುಕ್ತ ಮಾಡುತ್ತೇವೆ ಎಂದು ಕಸಬರಗಿ ಚಿಹ್ನೆ ಇಟ್ಟುಕೊಂಡು ಅಧಿಕಾರಕ್ಕೆ ಬಂದಿದ್ರು. ಆದರೆ ಅವರೇ ಭ್ರಷ್ಟಾಚಾರವನ್ನ ಮಾಡಿ ಭ್ರಷ್ಟಾಚಾರದಲ್ಲಿ ಮುಳುಗಿದ ಆಮ್ ಆದ್ಮಿ ಪಕ್ಷವನ್ನ ತಿರಸ್ಕರಿಸಿ ಬಿಜೆಪಿ ಪಕ್ಷಕ್ಕೆ ದೆಹಲಿ ಜನತೆ ಅಧಿಕಾರವನ್ನ ನೀಡಿದ್ದಾರೆ ಎಂದು ಶಾಸಕ ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್ ಹೇಳಿದರು. ಇಲ್ಲಿನ ಅಂಜನಾದ್ರಿಯ ಬಿಜೆಪಿ ಕಾರ್ಯಾಲಯದ ಪಕ್ಷದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ ಇಪ್ಪತ್ತೇಳು ವರ್ಷದ ಹಿಂದೆ ದೆಹಲಿಯಲ್ಲಿ ಬಿಜೆಪಿ ಪಕ್ಷವು ಅಧಿಕಾರವನ್ನ ಮಾಡಿತ್ತು. ಅನಂತರ ಮತ್ತೆ ದೆಹಲಿ ರಾಜ್ಯದ ಜನತೆ ಬಿಜೆಪಿ ಪಕ್ಷಕ್ಕೆ ಅಧಿಕಾರವನ್ನ ನೀಡಿದ್ದು ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸುತ್ತೇನೆ. ಆದರೆ ರಾಷ್ಟ್ರೀಯ ರಾಜಧಾನಿಯಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರು ಅಲ್ಲದೆ ಇದ್ದು ಅಧಿಕಾರವನ್ನ ನಡೆಸಿದ್ದಾರೆ. ಆದರೆ ಇವತ್ತು ದೆಹಲಿಯ ಜನತೆ ಭಾರತೀಯ ಜನತಾ ಪಕ್ಷದ ಮೇಲೆ ವಿಶ್ವಾಸವನ್ನ ಇಟ್ಟು ಅತ್ಯಂತ ಬಹುಮತದಿಂದ ಬಿಜೆಪಿ ಪಕ್ಷವನ್ನ ಗೆಲ್ಲಿಸಿ ಅಧಿಕಾರಕ್ಕೆ ತಂದಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಮಂಡಲ ತಾಲೂಕಾ ಅಧ್ಯಕ್ಷ ಮಹಾಂತೇಶ್ ಬಾದಾಮಿ ಮಾತನಾಡಿ, ದೆಹಲಿ ಜನತೆಗೆ ಅರವಿಂದ್ ಕೇಜ್ರಿವಾಲ್ ಅವರು ಜನರನ್ನ ಮರಳು ಮಾಡಿ ಭ್ರಷ್ಟಾಚಾರವನ್ನ ಮುಕ್ತ ಮಾಡುತ್ತೇನೆ ಎಂದು ಹೇಳಿ ಅಧಿಕಾರಕ್ಕೆ ಬಂದಿದ್ರು. ಆದರೆ ಇವತ್ತು ದೆಹಲಿಯ ಜನ ಅರವಿಂದ್ ಕೇಜ್ರಿವಾಲ್ ರವರ ಭ್ರಷ್ಟಾಚಾರ ಬಣ್ಣ ಬಯಲಾಗಿದ್ದಕ್ಕೆ ಇವತ್ತು ಜನ ಕಸಬರಗಿ ಪಕ್ಷವನ್ನ ತಿರಸ್ಕರಿಸಿ ಬಿಜೆಪಿ ಪಕ್ಷಕ್ಕೆ ಮತ ನೀಡಿದ್ದಕ್ಕಾಗಿ ನಾನು ಅಭಿನಂದನೆ ಸಲ್ಲಿಸುತ್ತೇನೆ ಎಂದು ಹೇಳಿದರು.
ಭ್ರಷ್ಟಾಚಾರವನ್ನ ಗೂಡಿಸ್ತೇವೆ ಅಂತೇಳಿ ಕಸ್ಬರಿ ಚಿಹ್ನೆ ಇಟ್ಕೊಂಡು ಬಂದಿದ್ರು. ಅವರೇ ಭ್ರಷ್ಟಾಚಾರದ ಕೂಪದಲ್ಲಿ ಮುಳುಗಿರೋದ್ರಿಂದ ಬಹಳ ಪ್ರಜ್ಞಾವಂತ ಜನ ದೆಹಲಿಯ ಜನ, ಅದು ರಾಷ್ಟ್ರೀಯ ರಾಜಧಾನಿ. ನಾವು ಇಪ್ಪತ್ತೇಳು ವರ್ಷಗಳ ಹಿಂದೆ ಅಲ್ಲಿ ಅಧಿಕಾರವನ್ನು ಹಿಡಿದಿದ್ವಿ. ಇವತ್ತು ಜನ ಮತ್ತೆ ಭಾರತೀಯ ಜನತಾ ಪಕ್ಷನೇ ಸರಿ ಎಲ್ಲ ವ್ಯವಸ್ಥೆಯನ್ನು ಸಂಪೂರ್ಣಗೊಳಿಸೋದಕ್ಕೆ ಮತ್ತು ಅವರಿಗೆ ಅಭಿವೃದ್ಧಿ ಕೆಲಸಗಳು ಮಾಡೋದಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೊಂಡು ಅವರ ಭ್ರಷ್ಟಾಚಾರವನ್ನು ವಿರೋಧಿಸಿ ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಅಭೂತಪೂರ್ವ ಗೆಲುವನ್ನು ಕೊಟ್ಟಿದ್ದಾರೆ. ಇದು ಓನ್ಲಿ ಡೆಲ್ಲಿ ಮಾತ್ರ ಅಲ್ಲ, ಅನೇಕ ಕಡೆ ಎಲ್ಲಿ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಇವತ್ತು ಮೇಲ್ಗೈ ಸಾಧಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಎಲ್ಲ ರಾಜ್ಯಗಳಲ್ಲೂ ಕೂಡ ಅಭಿವೃದ್ಧಿಯ ಕಾನ್ಸೆಪ್ಟನ್ನು ಇಟ್ಕೊಂಡಿರ್ತಕ್ಕಂಥ ಪಕ್ಷ ಭಾರತೀಯ ಜನತಾ ಪಕ್ಷ ಮತ್ತು ವಿಶೇಷವಾಗಿ ಮೋದಿಯವರ ನಾಯಕತ್ವದ ಮೇಲೆ ಜನ ಇರಿಸಿರ್ತಕ್ಕಂಥ ಒಂದು ನಂಬಿಕೆ, ಒಂದು ವಿಶ್ವಾಸ. ಅಂತ ಒಬ್ಬ ನಾಯಕ ಈ ದೇಶವನ್ನು ಮುನ್ನಡೆಸಬಲ್ಲ ಅಂತಕ್ಕಂಥ ಒಂದು ಗಟ್ಟಿ ನಂಬಿಕೆ ಇವತ್ತು ಜನರ ಮನಸ್ಸಿನಲ್ಲಿರೋದ್ರಿಂದ ಯಾರು ನಮಗೆ ಜಾತಿವಾದಿಗಳು ಅಂತ ಹೇಳ್ತಾ ಇದ್ರು, ಅದೇ ಮುಸ್ಲಿಮ್ಸ್ ಪ್ರಾಬಲ್ಯವಿರ್ತಕ್ಕಂಥ ಏರಿಯಾದಲ್ಲಿ ಆರು ಕಡೆ ಏನು ಎ ಪಿ ಬಂದರೆ ನಾಲ್ಕು ಕಡೆ ಭಾರತೀಯ ಜನತಾ ಪಕ್ಷ ಕೂಡ ಬಂದಿದೆ.
ಹಾಗಾಗಿ ಇದರಿಂದ ಅರ್ಥ ಆಗುತ್ತೆ, ಎಲ್ಲರೂ ಕೂಡ ಯಾವುದೇ ಜಾತಿ ಮತ ಅಂತಕ್ಕಂಥದ್ದು ಎಣಿಸ್ತೇನೆ, ಅಭಿವೃದ್ಧಿ ಪರವಾಗಿ ನೋಡ್ತಕ್ಕಂಥ ಜನ ಮಾತ್ರ ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸಲು ಸಾಧ್ಯ ಆಗ್ತದೆ. ಆ ನಿಟ್ಟಿನೊಳಗಡೆ ಇವತ್ತು ಭಾರತೀಯ ಜನತಾ ಪಕ್ಷ ಅಭೂತಪೂರ್ವ ಗೆಲುವನ್ನು ಸಾಧಿಸಿದೆ. ಇಲ್ಲಿ ಕಾಂಗ್ರೆಸ್ ಸಂಪೂರ್ಣವಾಗಿರ್ತಕ್ಕಂಥ ನೆಲಕಚ್ಚಿದೆ, ಒಂದೇ ಸೀಟನ್ನು ಕೂಡ ಪಡೆಯೋದಕ್ಕೆ ಸಾಧ್ಯ ಆಗ್ತದೆ. ಅಲ್ಲೇ ಇರ್ತಕ್ಕಂಥವ್ರು ಡೆಲ್ಲಿಗೆ ಅವರೆಲ್ಲ ನಾಯಕರು ಇರ್ತಾರೆ ಮತ್ತು ಭಾಳಷ್ಟು ವರ್ಷಗಳ ಕಾಲ ಅಲ್ಲಿ ಆಳಿರ್ತಕ್ಕಂಥ ಒಂದು ಪಕ್ಷ ಇವತ್ತು ಒಂದೇ ಒಂದು ಸೀಟನ್ನು ಕೂಡ ಹೇಳಕ್ಕೆ ಹೆಸರಿಲ್ಲದೆ ಇರ್ತಕ್ಕಂಥ ರೀತಿಯೊಳಗಾಗಿದೆ. ಹಾಗಾಗಿ ಇದರಿಂದ ನಮಗೆ ಅರ್ಥ ಆಗುತ್ತೆ, ಈ ದೇಶದ ಅಭಿವೃದ್ಧಿಗೆ, ಈ ರಾಜ್ಯಗಳ ಅಭಿವೃದ್ಧಿಗೆ ಭಾರತೀಯ ಜನತಾ ಪಕ್ಷ ಮಾತ್ರ ಸಾಧ್ಯ ಅಂತೇಳಿ ಜನ ಇವತ್ತು ಮನಗಂಡಿದ್ದಾರೆ. ಹಾಗಾಗಿ ಅವರು ಅಭೂತಪೂರ್ವ ಗೆಲುವನ್ನು ಕೊಟ್ಟಿರ್ತಕ್ಕಂಥ ಜನರಿಗೆ ನಾನು ಅತ್ಯಂತ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಚ್ಛೆಪಡ್ತೀನಿ.